ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಸದಾ ಸದ್ವಿಚಾರಗಳನ್ನು ಸಜ್ಜನರನ್ನ ತೋರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ನಿಮ್ಮ ಸಮುದಾಯ ಟಿವಿ ಮತ್ತೊಬ್ಬ ಸಜ್ಜನರನ್ನ ತಮ್ಮ ಮುಂದೆ ತರ್ತಾ ಇದೀವಿ. ಅವ್ರು ನಿಮ್ಗೆ ಆಗಲೇ ಬಹಳ ಚಿರಪರಿಚಿತರು. ನಮ್ಮ ಸಮುದಾಯ ಟಿವಿ ಅವರ ಒಂದು ಕುಟುಂಬದ ಒಂದು ಭಾಗ, ಹಾಗೆ ನಮ್ಮ ಸಮುದಾಯ ಕುಟುಂಬದ ಒಂದು ಭಾಗವೂ ಕೂಡ ಅವರಾಗಿದ್ದಾರೆ. ಇಷ್ಟು ಹೇಳ್ಬೇಕಾದ್ರೆ ನಿಮಗೆ ಅರ್ಥ ಆಗುತ್ತೆ. ಗುರು ಸಮಾನರು, ಉತ್ತಮ ವಾಗ್ಮಿ, ಒಳ್ಳೆ ದೇಶಪ್ರೇಮಿ, ಕನ್ನಡ ಪ್ರೇಮಿ, ಮಾನವೀಯತೆಯ ಗುಣಗಳುಳ್ಳಂಥ ನಿವೃತ್ತ D Y S P Ramesh sir. ಬನ್ನಿ ಅವ್ರನ್ನ ಮಾತನಾಡಿಸಿ ಹೆಚ್ಚಿನ ವಿವರಗಳನ್ನು ಕೇಳಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ಸರ್, ಭಾಳ ಸಂತೋಷ ಆಗತ್ತೆ.
ನಮಸ್ತೆ.
ಎಂದಿನಂತೆ ನಿಮ್ಮ ನಗುಮುಖದ ಸ್ವಾಗತಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು. ನಿಜವಾಗೂ ಹೇಳಿದ್ರಿ ಸಜ್ಜನ ಅಂಥೇಳಿ. ನಾವು ಸಜ್ಜನಲ್ಲ, ಸರ್ವೇ ಸಜ್ಜನ ಸುಖಿನೋ ಭವಂತು ಅಂತ ಹೇಳೋರು. ನಿಜವಾಗೂ ನೀವು ಒಳ್ಳೆ ಟೈಮಿಗೆ ಬಂದಿದ್ದೀರಿ. ಯಾಕಂದರೆ ಇವತ್ತು ಬೀದಿ ನಾಯಿಗಳಿಗೆಲ್ಲ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಕೊಡುವಂಥ ಯೋಜನೆ ಪ್ರಾಣಿಗಳಿಗೆ ತಿನ್ನಿಸೋದು ಒಳ್ಳೇದು. ಆದರೆ ಪ್ರಾಣಿ ಹೆಸರಲ್ಲಿ ಯಾರ್ಯಾರು ಎಷ್ಟು ತಿಂತಾರೋ ಅಂತ ಗೊತ್ತಿಲ್ಲ. ನಿಜವಾಗಿ ಪ್ರಾಣಿಗಳು ಯಾರು ಅಂತ ಲೆಕ್ಕ ಬರಬೇಕಾಗಿದೆ. ಯಾಕಂದರೆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಹೇಳಿ ಭಾಳಷ್ಟು ಟೀಕೆಗಳು ಬಂತು. ಇದನ್ನು ಆಡ ಯಾರು ಪ್ರಾರಂಭ ಮಾಡಿದವರು ಅವರು ಪಾರದರ್ಶಕವಾಗಿ ಹೇಳಬೇಕಿತ್ತು. ವಿರೋಧ ಪಕ್ಷದವರು ಅದನ್ನು ಭಾಳ ಟೀಕೆ ಮಾಡಿದ್ರು. ಆದರೆ ಇವರು ಅಧಿಕಾರಕ್ಕೆ ಬಂದಾಗ ಅದ್ರ ಬಗ್ಗೆ ಏನಾದ್ರು ತನಿಖೆ ಮಾಡಿಸಿದ್ರ? ಇಲ್ಲ. ಎರಡನೇದು ವೈಟ್ ಟ್ಯಾಪಿಂಗ್ ಬಗ್ಗೆ ಭಾಳ ಹೇಳಿದ್ರು, ಅದ್ರ ಬಗ್ಗೆ ತನಿಖೆ ಮಾಡಿಸಿದ್ರ? ಇಲ್ಲ. ಆಮೇಲೆ ಲೋಕೋಪಯೋಗಿ ಇಲಾಖೆಯಲ್ಲಿ ನಕಲಿ ಬಿಲ್ ಕೊಟ್ಟಿದ್ದಾರೆ, ಅಧಿಕೃತ ಅಲ್ಲದವ್ರಿಗೆ ಕೊಟ್ಟಿದ್ದಾರೆ, ನಕಲಿ ಕಾಂಟ್ರಾಕ್ಟ್ರಿಗೆ ಕೊಟ್ಟಿದ್ದಾರೆ, ಒಂದೇ ಕಾಮಗಾರಿ ಎರಡು ಸರಿ ಬಿಲ್ ಕೊಟ್ಟಿದ್ದಾರೆ, ಎರಡಕ್ಕಿಂತ ಜಾಸ್ತಿ. ಆಮೇಲೆ ಕೆಲಸ ಆಗದೆ ಇದಕ್ಕೆ ಬಿಲ್ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರು. ಹೌದು, ಸರ್ಕಾರಿ ಬೊಕ್ಕ ಸಹ ಕೊಳ್ಳೆ ಹೊಡೆದಿದ್ದಾರೆ ಅಂದರೆ ಇವರು ಅಧಿಕಾರಕ್ಕೆ ಬಂದಾಗ ಏನು ಮಾಡಿದ್ರು? ಫಾರ್ಟಿ ಪರ್ಸೆಂಟಿಂದಲ್ಲ ಬಿ ಜೆ ಪಿ ಅಧಿಕಾರ ಕಳ್ಕೊಂಡಿದ್ದು. ಆದರೆ ಅವ್ರು ಹೇಳಿದ್ ಮಾಡೋದ್ರಿಂದ ಜನಕ್ಕೆ ಉಪೇಕ್ಷೆ ಬಂತು. ಅದಕ್ಕೆ ಇವರ ಸ್ಥಾನವನ್ನು ನೂರ ಹದಿನೇಳರು ಹತ್ತೊಂಬತ್ತರಿಂದ ತಂದು ಅವರು ಅರವತ್ತ್ಮೂರಕ್ಕೆ ಅರವತ್ತೆರಡಕ್ಕೆ ಇಳಿಸಿದ್ರು. ಇನ್ನು ಯಾವಾಗುತ್ತೆ ನಾನು ಹೇಳಲ್ಲ. ಯಾಕೆ ಹೇಳೋದಂದ್ರೆ ಆಡಳಿತ ಪಕ್ಷಕ್ಕೆ ವಿವೇಚನೆ ಬೇಕು, ವಿರೋಧ ಪಕ್ಷ ಒಂದು ರೀತಿಯ ಮೂಗುದಾರ ಹಿಡ್ಕೊಂಡು ತಪ್ಪನ್ನು ತೋರಿಸ್ಬೇಕು, ಎಲ್ಲದನ್ನೂ ವಿರೋಧ ಮಾಡೋದಲ್ಲ. ಇವ್ರೇನು ಮಾಡ್ತಾರೆ, ಅವರು ಬೆಲೆ ಏರಿಕೆ ಜಾಸ್ತಿ ಆಯಿತು ಅನ್ನೋ ಸ್ಟ್ರೈಕ್. ಈ ನಮ್ಮ ಜನಕ್ಕೆ ಅವ್ರು ಹೇಳಿದ್ರು ಅಂತ ಇಲ್ಲ ಅಂತ ಹೇಳಿದ್ರು, ಇವ್ರು ಹೇಳಿದ್ರು ಹೌದು ಅಂತಲ್ಲ. ಅವ್ರು ಏನು ಮಾಡಬೇಕು, ಎಲ್ಲ ಕಡೆ ಅಂಗಡಿ ಮುಂದೆ, ಪೆಟ್ರೋಲ್ ಇದು ಪಂಪು ಮುಂದೆ ಪ್ರತಿಯೊಂದು ಕಡೆ ರೇಟ್ ಲಿಸ್ಟ್ ಹಾಕಬೇಕು. ಅದರಲ್ಲಿ ಟ್ಯಾಕ್ಸ್ ಯಾರದು ಎಷ್ಟು ಅಂತ ಗೊತ್ತಾದ್ರೆ ಗೊತ್ತಾಗಲ್ವ? ಇದು ಈ ಕೆಲಸ ಮಾಡಲ್ಲ. ಈಗೇನಾಗಿದೆ, ಎಷ್ಟು ದುರಂತ ನೋಡಿ. ಒಂದು ನಾಯಿಗೆ ಒಂದು ನಾಯಿಗೆ ಇಪ್ಪತ್ತೆರಡೂವರೆ ರೂಪಾಯಿ ಕೊಡ್ತೀವಿ ಅಂತ. ಆದರೆ ಶಾಲಾ ಹುಡುಗರಿಗೆ ಊಟಕ್ಕೆ ಬರೀ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿಯದು ರೀತಿಯ ಸಮರ್ಥನೆ ಕೊಡ್ತಾರೋ ಗೊತ್ತಿಲ್ಲ. ಯಾಕೆ ಇದು ಹೇಳ್ತೀನಿ ಅಂದರೆ, ಎಷ್ಟು ನಾಯಿ ಇದ್ದಾವೆ ಅಂತ ಲೆಕ್ಕ ಇದ್ದಾವ ಒಂದು. ಎರಡನೇದು, ನಾಯಿನ ಶನ್ ಸಂತಾನ ಹರಣ ಮಾಡ್ತೀವಿ ಅಂತ ಹೇಳಿದ್ರು. ಅದು ಮಾಡಿದ್ದೆಷ್ಟೋ ಲೆಕ್ಕ ಕೊಟ್ಟಿದ್ದೆಷ್ಟೋ. ಒಟ್ಟಿನಲ್ಲಿ ಕೆಂಗಲ್ ಹನುಮಂತಯ್ಯ ಈ ವಿಧಾನಸೌಧದಂಥ ಭವ್ಯ ಕಟ್ಟಡ ಕಟ್ಟಿದಾಗ ಒಂದು ಧ್ಯೇಯವಾಕ್ಯ ಬರೆದಂತೆ, ಸರ್ಕಾರಿ ಕೆಲಸ ದೇವ್ರ ಕೆಲಸ, ದೇವ್ರ ಕೆಲಸ ಮಾಡಿದ್ರು ಆಯಿತು ಬಿಟ್ಟರು ಆಯಿತು ಕೇಳಲ್ಲ. ಸರ್ಕಾರಕ್ಕೆ ದೇವ್ರ ಕೆಲಸ ಯಾರು ಬೇಕಾದ್ರೂ ಮಾಡ್ಬೋದು ಅನ್ನೋ ಮನೋಭಾವದಲ್ಲಿ ಅವ್ರು ಹಾಗೆ ಮಾಡಿ ಬಿಟ್ಬಿಟ್ರು. ಅಂದರೆ ಅವರೆಲ್ಲ ಜನ ಮಾಡಿದ್ದು ನೋಡಿ ನಿಜವಾಗೂ ಅಂಥವರ ಆಶಯ ಹಾಳಾಗ್ತಿದೆ. ಹಾಗೆ ಅಂಬೇಡ್ಕರ್ ಯಾವ ರೀತಿಯಾಗಿ ಸಂವಿಧಾನ ರಚನೆ ಮಾಡಿದ್ರು ಅವರ ಆಶಯ ನಾವು ಈಡೇ ಈಡೇರಿಸ್ತಿದ್ದೀವ. ಒಟ್ಟಿನಲ್ಲಿ ಮಕ್ಕಳು ಅಂತಿರೋರು ಅಪ್ಪನ ಆಸ್ತಿಗಾಗಿ ಕೇಳೋದಲ್ಲ, ಅಪ್ಪನ ಹೆಸರು ಉಳಿಸ್ಬೇಕು, ಹೆಸರು ಬೆಳೆಸಬೇಕು, ಮನೆತನ ಉಳಿಸ್ಬೇಕು, ಅವ್ರು ಮಾಡಿದ ಆಸ್ತಿ ಇನ್ನೂ ವೃದ್ಧಿ ಮಾಡಬೇಕು. ಹಾಗೆ ನಮ್ಮ ಹಿರಿಯರು, ತಂದೆ ಅಲ್ಲದಿದ್ದರೂ ಹಿರಿಯರು ಯಾಕಂದ್ರೆ ರಾಷ್ಟ್ರಪಿತ ಅಂತ ಯಾರ್ಯಾರಿಗೂ ಹೇಳ್ತಾರೆ ಅರ್ಥ ಇಲ್ಲ. ಪಿತಾ ಅಂದ್ರೆ ಹುಟ್ಟಿಸಿದವನು, ಭಾರತ ರಾಷ್ಟ್ರಪಿತ ಯಾರೂ ಇರೋಕ್ಕಾಗಲ್ಲ. ಭಾಳ ಚೆನ್ನಾಗಿ ಯಾರೋ ಹೇಳಿದ್ರು, ರಾಷ್ಟ್ರ ಭಾರತ ಮೊದಲೇ ಇತ್ತು ಅಂತ. ಹಾಗೆ ನಿಜವಾಗೂ ವಿವೇಕಾನಂದ ಇದು ನಮ್ಮ ಅಂಬೇಡ್ಕರ್ ಬಗ್ಗೆ ಅಭಿಮಾನ ಇದ್ದರೆ ಅವರ ಸಂವಿಧಾನವನ್ನು ಚಾಚು ತಪ್ಪದೆ ಪಾಲಿಸಿ, ಅವ್ರ ಸಂವಿಧಾನ ಉತ್ಕೃಷ್ಟವಾಗಿದೆ, ಅದನ್ನು ಸಂ ಪ್ರಪಂಚದಲ್ಲಿ ತೋರಿಸ್ಬೇಕಿತ್ತು. ಆದರೆ ಬಿ ಭಾರತದ ಬಗ್ಗೆ ಎಷ್ಟು ಉಪೇಕ್ಷೆ ಇತ್ತು. ಈಗೀಗ ಭಾರತದ ಬಗ್ಗೆ ಅಭಿಮಾನ ಬರ್ತಾ ಇದೆ. ಆದರೆ ಕೇವಲ ಒಬ್ಬ ವ್ಯಕ್ತಿಯಿಂದ ಅಲ್ಲ, ನಾವೆಲ್ಲರೂ ಮಾಡಬೇಕು. ಬಹಳ ಚೆನ್ನಾಗಿ ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಅಂತ ಹೇಳಿದ್ರು, ಕರ್ನಾಟಕ ಅದು ಬೆಂಗಳೂರನ್ನು ಸಿಂಗಪುರ ಮಾಡಬೇಕು ಅಂತ. ಬೆಂಗಳೂರನ್ನು ಸಿಂಗಪುರ ಮಾಡಬೇಕಾದ್ರೆ ಮೊದಲು ಬೆಂಗಳೂರಿನ ಜನ ಸಿಂಗಪುರದ ಜನರದ ಥರ ಒಂದು ಸ್ವಚ್ಛತೆ, ಪರಿಸರ ಕಾಳಜಿ, ದೇಶದ ಬಗ್ಗೆ ನಾಗರಿಕ ಪ್ರಜ್ಞೆ ಅಂತ ಹೇಳಬೇಕು ಅಂತಿದ್ದಕ್ಕಾಗಿ ಅವನ್ನು ಬೆಳೆಸ್ಕೊಬೇಕು.
ನಾಗರಿಕ ಪ್ರಜ್ಞೆ.
ಇದನ್ನು ಹೇಳಬೇಕು ಅಂತಿದ್ದೆ, ಒಳ್ಳೆಯ ಸಮಯದಲ್ಲಿ ಬಂದಿದ್ರಿ. ಇಂಥ ಒಳ್ಳೆಯ ವಿಚಾರ ಇನ್ನೂ ಅನೇಕರ ಜೊತೆಗೆ ಜನಕ್ಕೆ ಕೊಡಿ. ನಾವು ಈ ನಾಯಿಗೆ ಈ ರೀತಿ ಮಾಡೋ ಬದಲು ಒಂದೊಂದು ನೂರು ನೂರು ಮೀಟ್ರಿಗೆ ಹೇಗೂ ಥರ್ಮೋಕೋಲ್ ಇದೆ. ಯಾಕಂದ್ರೆ ನಾನು ಫೈಬರು, ಪ್ಲಾಸ್ಟಿಕ್ಕು, ಮೆಟಲ್ ಹೇಳೋರು, ಅದನ್ನು ಗುಜರಿಯವ್ರು ಎತ್ಕೊಂಡು ಹೋಗ್ತಾರೆ. ಅದನ್ನು ಥರ್ಮೋಕೋಲ್ದು ಇಟ್ಬಿಟ್ಟು ಅದಕ್ಕೆ ಯಾರೋ ಆಹಾರ ಹೆಚ್ಚಾದವ್ರು ಹಾಕಿ ಅಂತ ಹೇಳಿದ್ರೆ ಈ ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ಹಾಕೋದು, ಅದಕ್ಕೆ ಕೆಟ್ಟ ವಾಸನೆ ಬರೋದು ಎಲ್ಲ. ಯಾವಾಗಲೂ ಒಣ ಕಸಕ್ಕಿಂತ ಹಸಿ ಕಸ ಹೆಚ್ಚು ವಾಸನೆ ಬರುವಂಥದ್ದು, ಅದು ಆಗದೆ ಇದ್ದಂಗೆ ನೋಡ್ಕೊಳ್ಬೋದು ಅನ್ನೋದು ನನ್ನ ಒಂದು ಸಲಹೆ. ಇದಕ್ಕಿಂತ ಒಳ್ಳೊಳ್ಳೆ ಸಲಹೆ ಕೊಡೋ ಸುಮಾರು ಜನ ಪ್ರಜ್ಞಾವಂತರು ಬೆಂಗಳೂರಲ್ಲಿ ಈ B B M P improve ಮಾಡೋಕ್ಕೆ ಸರ್ಕಾರದ ಒಂದು ಕೆಲಸಗಳನ್ನು ಒಳ್ಳೆ ರೀತಿ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಿಮ್ಮ ಸಲಹೆ ಕೊಡಿ. ಇನ್ನು ಸಮಯ ಸಿಕ್ಕಿದಾಗ ಯಾವಾಗಾದ್ರು ಬೆಂಗಳೂರು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಅನೇಕ ಅನಿಸಿಕೆ ಹೇಳ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಸರ್, ಹಾಗೆ ಈ ಒಂದು ಸಾಮಾಜಿಕ ಮತ್ತು ಪ್ರಾಣಿಪ್ರಿಯ ವಿಚಾರಗಳವಾಗಿ ನೀವು ಹೇಳಿದ್ರಿ. ಅದ್ರ ಜೊತೆಗೆ ಒಂದು ಇವತ್ತು ನಡೆದಂಥ ಘಟನೆ ತಮ್ಮ ಗಮನಕ್ಕೆ ತರಬೇಕು. B B M P Kaveripura ಕಾಲೇಜಿನಲ್ಲಿ ಇಬ್ಬರು ಹೆಣ್ಮಕ್ಳು ಉಪನ್ಯಾಸಕರು, ಒಬ್ಬರು ಆಲ್ರೆಡಿ ಇದ್ದು ಚೆನ್ನಾಗಿ ಒಳ್ಳೆ ಸೇವೆ ಮಾಡ್ತಾ ಇದ್ದಂತಹ, ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥ ಪೌರ ಕಾರ್ಮಿಕರ ಹೆಣ್ಮಗಳನ್ನ ಏಕಾಏಕಿ ಅಡ್ಡ ತಂದ್ಬಿಟ್ಟು ಇನ್ನೊಬ್ಬರು ಇನ್ಫ್ಲೂಯೆನ್ಸ್ ಅಂತ ಹೇಳ್ಬಿಟ್ಟು ಆ ಹೆಣ್ಮಗಳನ್ನ ತಂದು ಪ್ರಾಂಶುಪಾಲರು ಅವರಿಬ್ಬರು ಜಗಳ ಆಡ್ಕೊಂಡಿರ್ಲಿ ಅನ್ನೋ ಥರ ಮಾಡಿಟ್ಬಿಟ್ಟಿದ್ದಾರೆ. ಸೊ ಇದನ್ನೇ ನಿಮ್ಮನ್ನೇ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನೀವು ಎಷ್ಟು ಸಮಯೋಚಿತವಾಗಿ ಆ ಸಂದರ್ಭಕ್ಕೆ ಸಮಸ್ಯೆಗಳು ಬಂದಾಗ ಪ್ರತಿಕ್ರಿಯೆ ಕೊಟ್ಟು ಮಾಧ್ಯಮಗಳಿಗೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡ್ತೀರಾ. ಅಂದರೆ ಸಮಸ್ಯೆ ಉಲ್ಬಣ ಆಗೋಕ್ಕೆ ಮುಂಚೆನೇ ಅದನ್ನು ಮೊಳಕೆ ಹೊಡೆದಾಗಲೇ ಚಿವುಟಾಕಬೇಕು ಅನ್ನೋ ಸದುದ್ದೇಶ ನಿಮ್ಮದು. ಹಂಗಾಗಿ ನೀವು ಸರಿಯಾದ ವ್ಯಕ್ತಿ ಅಂತ ಇದನ್ನು ಉತ್ತರಿಸೋಕೆ ಕೇಳ್ತಾ ಇದ್ದೀನಿ. ಬಿ ಬಿ ಎಂ ಪಿ ಕಾಲೇಜಲ್ಲಿ ಆ ಪೌರಕಾರ್ಮಿಕ ಹೆಣ್ಮಕ್ಳು ಪಾಪ ಕಷ್ಟಪಟ್ಟು ಬಂದಿದ್ದಾರೆ, ಅವ್ರದ್ದೇನು ಸಮಸ್ಯೆನೇ ಇಲ್ಲ.
ಗೊತ್ತ ಗೊತ್ತಾಯ್ತು ಹೇಳಿ. ಆಯಿತು, ಉತ್ತರ ಉತ್ತರ ಹೇಳಿ.
ಸೊ ಆ ಪ್ರಾಂಶುಪಾಲರಿಗೆ ಏನು ಸಂದೇಶ ಕೊಡ್ತೀರಾ?
ಏನಿಲ್ಲ, ಶಿಕ್ಷಕರು ಅಂದರೆ ಬರೀ ಶಿಕ್ಷಕರು ಅಲ್ಲ, ಶಿಕ್ಷಣ ಶಿವಸ್ವರೂಪಿಯಾಗಿ ನಿಂತು ಕ್ಷಕಿರಣೋಪಾದಿಯಲ್ಲಿ ಕರ್ತವ್ಯ ನಿರ್ವಹಿಸೋನು ನಿರ್ವಹಿಸೋನು. ಅದರಲ್ಲೂ ಹೆಡ್ ಮಾಸ್ಟರ್ ಅಂದರೆ ಪಾರದರ್ಶಕವಾಗಿರಬೇಕು, ಯಾವುದು ಪಾರ್ಸಲಿ ಪಾರ್ಶಾಲಿಟಿ ಇರಬಾರ್ದು. ನಿಜವಾಗಿ ಅವಳು ಏನಂದರೆ, ನೀನು ಯಾಕೆ ಕ್ವಾಲಿಫೈಡ್ ಅಪ್ಪ ಅದಕ್ಕಾಗಿ ತಾಣ್ತೀವಿ ಅಂತ ಹೇಳ್ಬೇಕು ಹೇಳಬೇಕು. ಈಗಾಗಲೇ ಯುದ್ಧ ಉದ್ಯೋಗದಲ್ಲಿದ್ದರೆ ಕಸಿಯೋದು ಭಾಳ ತಪ್ಪಾಗತ್ತೆ. ನಮ್ಗೆ ಅನ್ನ ಬೇಕು ಅಂದರೆ ಇನ್ನೊಬ್ಬರು ತಟ್ಟೆಯಿಂದ ಕಸಿಯುವಂಥದ್ದಲ್ಲ. ಆಮೇಲೆ ಇವರು ತಲೆ ಕೆಡಿಸ್ಕೊಳೋದಿಲ್ಲ ನೋಡಿ. ಕೆ ಇ ಟಿ ಮೊನ್ನೆ ಪೊಲೀಸ್ ಅಧಿಕಾರಿಗಳನ್ನೆಲ್ಲ ತೆಗೆದಾಕಿದ್ದೆ, ಕೆ ಇ ಟಿ ಹೋದರು, ಕೆ ಇ ಟಿ ಅಧಿಕಾರ ಇದು ಕೊಡ್ತು. ಆಮೇಲೆ ಹುಬ್ಬಳ್ಳಿದು ಆ ಗಲಾಟೆ ಬಗ್ಗೆ ಸರ್ಕ ಈ ಸರ್ಕಾರ ಏಕಪಕ್ಷೀಯವಾಗಿ ಅಂದರೆ ಏನೋ ಸಂಪುಟ ತೀರ್ಮಾನ ತಂತು, ನ್ಯಾಯಾಲಯ ಹೇಗೆ ಜಾಡಿಸ್ತು ನೋಡಿ. ಸೊ ಅದೇ ರೀತಿ ಜನೌಷಧಿ ಎಲ್ಲರಿಗೂ ಅನುಕೂಲವಾಗುವಂಥದ್ದು, ಜನ ಬಡ ಜನರಿಗೆ ಅನುಕೂಲವಾಗುವಂಥದ್ದು. ಆದರೆ ಯಾವುದೋ ಒಂದು ಪಕ್ಷದ ವ್ಯಕ್ತಿ ವಿರೋಧಕ್ಕೆ ಇವರು ಈ ಜನಪರ ಕಾರ್ಯವನ್ನು ಎಲ್ಲ ಹೇಳ್ತಾರೆ. ಅದು ನಮಗೂ ಅನಿಸುತ್ತೆ ಈ ಒಂದು ಔಷಧ ಲಾಬಿಗೆ ಇವರು ವಾಲ್ವ ವಾಲಿದ್ದಾರೆ ಅಂತ. ಯಾವಾಗಲೂ ಹಿಂದೆ ಜನ ರಾಜ ಮಾರುವೇಷದಲ್ಲಿ ಹೋಗ್ತಿದ್ದ, ಈಗ ಮಾರುವೇಷದಲ್ಲಿ ಹೋಗೋ ಅಗತ್ಯ ಇಲ್ಲ. ಯಾಕಂದರೆ ಗುಪ್ತಚರರಿಂದ ಹೆಚ್ಚಿಗೆ ಸಂಖ್ಯೆಯಲ್ಲಿ ಸಂಬಳ ಕೊಟ್ಟು ನಾವು ಪೊಲೀಸ್ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ, ನೀವು ಪತ್ರಕರ್ತರು, ಮಾಧ್ಯಮದವರು, ಎಲೆಕ್ಟ್ರಾನಿಕ್ಕು, ಪ್ರಿಂಟ್ ಮೀಡಿಯಾ ಎಲ್ಲ ಇದೆ. ಇವನ್ನೆಲ್ಲ ಬಳಸ್ಕೊಂಡು ಈ ಆಳ್ವಿಕೆ ಮಾಡ್ತಾರಲ್ಲ, ನಾವು ತಿಳ್ಕೊಬೇಕು, ಅಧಿಕಾರ ದರ್ಪ ತೋರ್ಸೋಕ್ಕೆ ಸಿಕ್ಕಂಥ ಒಂದು ಅದೃಷ್ಟ ಅಲ್ಲ, ಸೇವೆ ಮಾಡೋಕ್ಕೆ ಸಿಕ್ಕಂಥ ಅವಕಾಶನ ತಿಳ್ಕೊಬೇಕು. ಚರಿತ್ರೆ ನಮ್ಮ ಜ್ಞಾಪಕ ಇಟ್ಕೊಬೇಕು. ನಾವು ಯಾಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವನ್ನ ಜ್ಞಾಪಕ ಮಾಡ್ಕೊತೀವಿ, ಅದನ್ನು ಆಲೋಚನೆ ಹಾಕಬೇಕು. ಇದನ್ನು ಬಿಟ್ಟು ಒಳ್ಳೆ ಕೆಲಸ ಮಾಡಬೇಕು. ಆಗಲೇ ಅಧಿಕಾರ ಇದ್ದವರು, ನೀವೊಂದು ಹೇಳಿದ್ರಿ, ನನಗೆ ಈಗ ನಿಮ್ಮ ಕೈಲಿ ಕೇಳಿದಾಗ ಗೊತ್ತಾಯಿತು, ನೀವು ಹೋಗಿ ಆ ಹುಡುಗಿ ಹೆಂಗಸು ಯಾರೋ ಕೆಲಸ ತೆಗೆದಿದ್ರಲ್ಲ ರಮ್ಯಾ ಅಂತ, ನೊಂದಿತಳಿಗೆ ಹೆಲ್ಪ್ ಮಾಡಿದ್ರಿ. ಈಗ ನೋಡಿ, ನೀವು ಮಾಡಿದ ಒಳ್ಳೆ ಕೆಲಸ ನಾಲ್ಕು ಸಮಾಜಕ್ಕೆ ಗೊತ್ತಾಯಿತು. ನನಗೆ ಅರ್ಥ ಆಗಲ್ಲ, ಸಿರಿ ಬಂದ ಬಂದ ಕಾಲಕ್ಕೆ ಕರೆದು ದಾನವ ಮಾಡುವಂತ. ನಮ್ಗೆ ಅಧಿಕಾರ ಇದ್ದಾಗ ನಾಲ್ಕು ಜನ ಹೆಲ್ಪ್ ಮಾಡಬೇಕು. ಈಗ ನಿಮ್ಮಂಥವ್ರು ಪತ್ರಕರ್ತರು ಜನ ಹೋಗಿ ಗಲಾಟೆ ಮಾಡಿ ಮತ್ತೆ ಕೊಡಿಸ್ತಾರೆ. ಹೀರೋ ಆಗೋದು ಯಾರು? ನೀವು ಆಗ್ತೀರಿ, ಜನರಾಗ್ತಾರೆ. ಆದರೆ ಅವರು ವಿಲ್ಲನ್ ಆಗ್ತಾರೆ. ಒಬ್ಬ ಪ್ರಿನ್ಸಿಪಲ್ ವಿಲ್ಲನ್ನಾಗ ಕೆಲಸಕ್ಕೆ ಯಾಕೆ ಹೋಗಬೇಕು? ಮೊಟ್ಟ ಮೊದಲಿಗೆ ತನ್ನ ಕೈಲಾದಾಗ ಸಹಾಯ ಮಾಡಬೇಕು. ಈಗ ಆರು ತಿಂಗಳು ಹೇಗೋ ಮುಗ್ದೋಗಿದೆ, ಅವಳಿಗೆ ಮತ್ತೊಬ್ಳಿಗೆ ಹೇಳ್ಬೋದಿತ್ತು, ಇನ್ನು ಆರು ತಿಂಗಳು ಬಿಟ್ಟು ಬಾಮ್ಮ, ಯಾಕಂದ್ರೆ ಒಂದು ವರ್ಷ ಆಗಿದೆ, ಅದು ಗುತ್ತಿಗೆ ನೌಕರರು. ಆವಾಗ ಒಂದು ಅಂದಾಜು ಹಾಕಬೇಕು. ಒಂದು ಪ್ರಾಣಿನ ಕೊಲ್ಲಬೇಕಾದ್ರೆ ಕೃಷ್ಣ ಹದಿನಾರು ಸಾವಿರ ಜನರನ್ನ ಮದುವೆ ಆದ ಅಂತ ಹೇಳ್ತಾರೆ ಎಲ್ಲ. ಕೃಷ್ಣ ಲೋಲುಪ ಶೈಲೋಲುಪ ಗೊತ್ತಿಲ್ಲದೆ ಹೇಳ್ತಾರೆ. ಕೃಷ್ಣ ನಿಜವಾಗಿ ಬ್ರಹ್ಮಚಾರಿ, ಅದ್ರ ಬಗ್ಗೆ ಹೇಳ್ತೀನಿ. ಯಾರೋ ಕೇಳಿದಾಗ ಹೇಳಿದ್ರು, ಹದಿನಾರು ಸಾವಿರ ಜನರು ಯಾಕೆ ಮದುವೆ ಆದ ಅಂದರೆ, ಒಬ್ಬ ವ್ಯಕ್ತಿನ ಕೊನ್ನೋದು ಸುಲಭ, ಆದರೆ ಅವನ ಆಶ್ರಿತರು ನಿರಾಶ್ರಿತರಾಗಬಾರ್ದು. ನರಕಾಸುರನ ವಶದಲ್ಲಿದ್ದಂಥ ಹದಿನಾರು ಸಾವಿರ ಜನ ನಾಳೆ ಜೀವನಕ್ಕಾಗಿ ವೇಶ್ಯಾವೃತ್ತಿ ಮಾಡಿದರೆ ನನ್ನ ಕೆಟ್ಟ ಹೆಸರು ನನಗೆ ಬರ್ತಿತ್ತು. ಅದಕ್ಕೆ ಕೃಷ್ಣನ ಧರ್ಮಪತ್ನಿ ಇರುವಂಥ ಸ್ಥಾನ ಕೊಡೋಕ್ಕೋಸ್ಕರ ನಾನು ಮದುವೆ ಆದೆ ವಿನಃ ನನಗೆ ಕಾಮಲಾಲಸ್ಯ ಇರಲಿಲ್ಲ ಅಂತ. ಹಾಗೆ ಒಬ್ಬ ವ್ಯಕ್ತಿದು ಹೊಡೆದು ಕೊಲ್ಲಬೇಕಾದ್ರೆ ಆಲೋಚನೆ ಹಾಕಬೇಕು, ಅವರ ಆಶ್ರಿತರು ಏನಾಗ್ತಾರೆ ಅಂತ. ಒಬ್ರಿಗೆ ಕೆಲಸ ತೆಗಿಬೇಕಾದ್ರೆ ಆಲೋಚನೆ ಮಾಡಬೇಕು, ಅವರ ಮುಂದಿನ ಬದುಕು ಏನಾಗುತ್ತೆ. ಪ್ರತಿಯೊಬ್ಬರು ಏನು ಮಜಾ ಮಾಡೋಕ್ಕೆ ಬರಲ್ಲ, ಹೊಟ್ಟೆ ಪಾಡಿಗಾಗಿ ಬರ್ತಾರೆ. ಆ ಹೊಟ್ಟೆದು ಅನ್ನ ಕಸ್ಕೊಳೋದಿದೆಯಲ್ಲ, ದೇವ್ರು ಇವರು ಅನ್ನ ಕಸ್ಕೊಳ್ತಾರೆ ನೋಡಿ. ಇಡೀ ಪ್ರಪಂಚಕ್ಕೆ ನಾವು ಹಿರಿಯಣ್ಣ ಅಂತ ಹೇಳಿ ಏನು ಮಾಡ್ತಾ ಇತ್ತೋ ಅಮೇರಿಕಾ, ಚೈನಾ, ಚೈನಾದಂತೂ ನಾವು ನೋಡಿದ್ದು ಒಲಿಂಪಿಕ್ ಮಾಡಬೇಕು, ಎಲ್ಲಿ ಮಳೆ ಬರುತ್ತೋ ಅಂತ ಸಿಡಿ ತಲೆಗಳನ್ನು ಕಳಿಸ್ಬಿಟ್ಟಂದರೆ ಇವನ್ನೆಲ್ಲ ಅಲ್ಲೇ ಮೋಡಗಳನ್ನು ಚೆದುರಿಸಾಕಿದ್ರು. ಕೊನೆಗೇನಾಯಿತು, ಆ್ಯಸಿಡ್ ಮಳೆ ಬಂತು. ಪ್ರಕೃತಿ ತನ್ನದಾದ ಒಂದು ನಿಯಮ ಇಟ್ಕೊಂಡಿದೆ, ಅದು ತೋರಿಸುತ್ತೆ. ಅಮೇರಿಕದಲ್ಲಿ ಒಂದು ಕಡೆ ಅನಾವೃಷ್ಟಿ, ಒಂದು ಕಡೆ ಅತಿವೃಷ್ಟಿ. ಯಾಕೆ ಇಡೀ ಪ್ರಪಂಚಕ್ಕೆಲ್ಲ ಈ ಬೆಕ್ಕ ಮೇಲೆ ಇಲಿ, ಇಲಿ ಮೇಲೆ ಬೆಕ್ಕನ್ನು ಎತ್ತು ಹಾಕಿ ಅವರು ತನ್ನ ಬೆಳೆ ಬೇಯಿಸ್ಕೊಳಕ್ಕೆ ಹೋಗ್ತಿದ್ರು. ಎಲ್ಲಕ್ಕೂ ಕಾಲ ಮಿತಿ ಹೇಳುತ್ತೆ. ಆ ಪ್ರಿನ್ಸಿಪಲ್ರಿಗೆ ಹೇಳೋದಷ್ಟೇ, ನೀವೇನಾದರೂ ಆತ್ಮಸಾಕ್ಷಿ ಇದ್ದರೆ, ನೀವು ಮಾಡಿದ್ದು ಇದ್ದರೆ, ಸಮರ್ಥನೆ ಇದ್ದರೆ ಅವಳು ಆ ಕೆಲಸ ಕಳ್ಕೊಂಡು ಇಲ್ಲಿ ಕನ್ವಿನ್ಸ್ ಮಾಡಿ, ಇಲ್ಲದೇ ಇದ್ದರೆ ಸೊ ನ್ಯಾಯ ದೊರಕಿಸ್ಕೊಡಿ. ಇಲ್ಲದೆ ಹೋದರೆ ಅಲ್ಲಿ ನೀವೊಂದು ಕಪ್ಪು ಚುಕ್ಕೆ ಹಾಕ್ತೀರಿ, ನಿಮಗೂ ಅಷ್ಟೇ, ಇಲಾಖೆಗೂ ಅಷ್ಟೇ, ಸಂಸ್ಥೆಗೂ ಅಷ್ಟೇ. ಯಾಕೆ ಅನುದಾನತೆ ಇದು ಯಾವಾಗಲೂ ಒಂದು ಭಾಳ ಚೆನ್ನಾಗಿ ಹೇಳ್ತಾರೆ, ನಾನು ಇನ್ನೊಬ್ಬನಿಂದ ಕೆಟ್ಟದ್ದು ಬಯಸದಿದ್ರೆ ನಾನು ಇನ್ನೊಬ್ಬನಿಗೆ ಕೆಟ್ಟದ್ದು ಮಾಡಬಾರ್ದು, ಇನ್ನೊಬ್ಬರಿಂದ ನಾನು ಒಳ್ಳೇದು ಬಯಸಿದರೆ ಇನ್ನೊಬ್ಬರಿಗೆ ಒಳ್ಳೇದು ಮಾಡಬೇಕು. ಅದೇ ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯ ವಿಚಾರ ಹೇಳಿದರೆ ನಮಸ್ಕಾರ.
ಅದ್ಭುತ ಸರ್. ಯಾವತ್ತೂ ಅಷ್ಟೇ ಸ್ಪಷ್ಟವಾಗಿ, ಸ್ಫುಟವಾಗಿ, ಸಂಕ್ಷಿಪ್ತವಾಗಿ ಸಾಮಾಜಿಕ ಪ್ರಜ್ಞೆ ಮೆರಿತೀರಿ. ಅದಕ್ಕೆ ನಮ್ಮ ಸಮುದಾಯ ಟಿವಿ ಆಭಾರಿಯಾಗಿರುತ್ತೆ ಸರ್ ಯಾವಾಗಲೂ.
ಇಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನ್ನು ನಿರಂತರವಾಗಿ ಫಾಲೋ ಮಾಡೋದು ಎರಡೇ, ಒಂದು ನೆರಳು ಮತ್ತೊಂದು ಆತ್ಮ. ಕತ್ಲೆಯಲ್ಲಿ ನೆರಳು ಇರಲ್ಲ, ಆತ್ಮ ನಮ್ಮನ್ನು ಯಾವಾಗಲೂ ಫಾಲೋ ಮಾಡ್ತಿರ್ತದೆ. ಅದು ಆತ್ಮಸಾಕ್ಷಿ ಅಂತ ಹೇಳ್ತಾರೆ, ಅದು ಭಾಳ ಅರ್ಥಗರ್ಭಿತವಾದ್ದು. ನಾವು ಆತ್ಮಂಗೆ ಪರಮಾತ್ಮಂಗೆ ಇಬ್ಬರಿಗಾದರೂ ಸರಿ ಇರಬೇಕು ಅಂತ ಹೇಳ್ತಾರೆ. ಅದು ಆತ್ಮಸಾಕ್ಷಿ ನಮ್ಮನ್ನು ಚುಚ್ಚಿದ್ರೆ ನಿದ್ದೆ ಬರಲ್ಲ. ಮೇಯ್ನಾಗಿ ಮ ಬರಬೇಕಾದ ನಿದ್ದೆ, ಅದೇ ಇಲ್ದಿದ್ದನ್ನು ಬದುಕಿ ಯಾಕೆ. ನಮಸ್ಕಾರ.
ನಮಸ್ಕಾರ ಸರ್. ಹಾಗೆ ಹಿರಿಯರ ಆಶೀರ್ವಚನ ಭಾಳ ಒಳ್ಳೇದು ಮಾಡುತ್ತೆ, ಮತ್ತು ಸಜ್ಜನರ ಶುಭಾಶಯಗಳು ಕೂಡ ಶ್ರೇಯೋಭಿಲಾಷೆಯನ್ನು ನೀಡುತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಸಮುದಾಯ ಟಿವಿಗೆ ನೀವು ಹಿರಿಯರು ಮತ್ತು ಶ್ರೇಯೋಭಿಲಾಷೆ ಎರಡೂ ಆಗಿರೋದ್ರಿಂದ ಆಶೀರ್ವಚನ ಮತ್ತು ಶುಭಾಶಯ.
ಇಲ್ಲ, ಒಳ್ಳೆ ಕೆಲಸ ಮಾಡ್ತೀರಿ ನೋಡಿ. ಈಗ ಒಂದು ಹುಡುಗಿಗೆ, ಒಂದು ನಿಜವಾಗಿ ಸಹೋದರಿಗೆ ತಪ್ಪಾಗಿದೆ, ಅದು ನೊಂದವಳು, ಪರ್ವ ಪೌರ ಕಾರ್ಮಿಕರ ಮಗಳು. ಯಾಕಂದರೆ ಅವಳಿಗೆ ಅಷ್ಟ ಕೆಲಸ ತಾಣೋದು ಕೆಪಾಸಿಟಿ ಇದ್ದರೆ ಬೇರೆ ಬೇರೆ ಕಡೆ ಹೋಗ್ತಾಯಿದ್ರು. ಅಷ್ಟೆಲ್ಲ ಮಾಡಿ ನಿಜವಾಗೂ ಮಿಲ್ಟ್ರಿ ರೈತರಿಗೆ ಕೊಡುವಂಥ ಬೆಲೆ ಪೌರ ಕಾರ್ಮಿಕರು ಕೊಡಬೇಕು. ಯಾಕಂದರೆ ಒಂದು ದಿವಸ ಅವರೆಲ್ಲ ಕೆಲಸ ನಿಲ್ಲಿಸಿದ್ರೆ ಬೆಂಗಳೂರಿನ ಸ್ಥಿತಿ ಏನಾಗ್ಬೋದು ಆಲೋಚನೆ ಹಾಕಿ. ನಾವು ಬೇಡ ಅಂತ ಒಗಾಸಿದ್ದನ್ನು ಅವ್ರು ಎತ್ಕೊಂಡು ಹೋಗಬೇಕು, ಅದು ಎರಡು ಮೂರು ದಿವಸ ವಾಸನೆ ಬಿದ್ದಿರ್ತದೆ. ಇಂಥದ್ರಲ್ಲಿ ಓದ್ಕೊಂಡು ಆ ಸ್ಥಾನಕ್ಕೆ ಹೋಗಿದ್ದು ಬಹಳ ಕಷ್ಟ. ಅಂಥದ್ದಕ್ಕೆ ನ್ಯಾಯ ದೊರಸ್ಕೊಡೋಕೆ ಹೋಗಿದ್ರಲ್ಲ, ಇದು ಪತ್ರಕರ್ತರು ಮಾಡಬೇಕಾದ ಕೆಲಸ. ಪತ್ರಕರ್ತರು ಅಂದರೆ ಕೇವಲ ಟಿ ಆರ್ ಪಿ ಅದು ಇದು ನೋಡ್ಕೊಂಡು ನಾನು ಕೆಲವೆಲ್ಲ ಪ್ಲ್ಯಾನಲ್ಲಿ ನೋಡಿದ್ರೆ ಬೇಜಾರಾಗತ್ತೆ. ಆದರೆ ಎಷ್ಟು ಚೆನ್ನಾಗಿ ಅವ್ರಿಗೆ ಪ್ರಶ್ನೆ ಕೇಳ್ತಾರೆ. ಯಾಕಂತೇಳಿದ್ರೆ ಹೇಳೋದಲ್ಲ, ಅಧಿಕಾರ ಇದ್ದಾಗ, ತಾಕತ್ತಿದ್ದಾಗ ದುರ್ಬಲರಿಗೆ ಹೆಲ್ಪ್ ಮಾಡಬೇಕು. ಮೋಸ್ಟ್ಲಿ ನೀವು ಇಷ್ಟೆಲ್ಲ ಕೆಲಸ ಮಾಡೋದು ನೋಡಿದ್ರೆ ನನಗೆ ಖುಷಿ ಅನಿಸುತ್ತೆ. ಇದೇ ರೀತಿ ಮುಂದುವರಿರಿ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕಾ. ಆ ಪತ್ರಿಕಾಂಗ ಪ್ರಭಾವಿ ಅಂಗ ಮಾಡಬೇಕಾದ್ರೆ ಇಂತಹ ಶೀಘ್ರವಾಗಿ, ಅಗ್ರವಾಗಿ, ಅಮೂಲಾಗ್ರವಾಗಿ ಅದನ್ನು ಮಾಡಬೇಕಾಗಿದೆ. ಧನ್ಯವಾದ.
Sir, thank you very much. ನೋಡಿದ್ರಲ್ಲ ವೀಕ್ಷಕರೇ, ಪ್ರಾಣಿ ದಯೆಯ ವಿಚಾರವಾಗಿ ಪ್ರಾರಂಭ ಮಾಡಿ ಅವುಗಳಿಗೆ ಊಟ ಹಾಕೋದು ಮಾನವರ ಭ್ರಷ್ಟಾಚಾರಕ್ಕೆ ದಾರಿ ಆಗಬಾರದು ಅನ್ನೋದನ್ನು ಹೇಳ್ತಾ, ಪೌರ ಕಾರ್ಮಿಕರ ಕೆಲಸದ ಮಹತ್ವವನ್ನು ತಿಳಿಸ್ತಾ, ಜೊತೆಗೆ ಸಾರ್ವಜನಿಕವಾಗಿ ಸಾರ್ವಜನಿಕರು ಹೇಗೆ ನಾಗರಿಕ ಪ್ರಜ್ಞೆ ಬೆಳೆಸ್ಕೊಳ್ಬೇಕು, ಸರ್ಕಾರಗಳು ಹೇಗೆ ಕೆಲಸ ಮಾಡಬೇಕು, ವಿರೋಧ ಪಕ್ಷ ಅನ್ನೋದು ನಾಳೆ ದಿನ ಆಡಳಿತ ಪಕ್ಷ ಬಂದ ತಕ್ಷಣ ತನ್ನ ಸಿದ್ಧಾಂತಗಳನ್ನು ಬದಲಾಯಿಸಿಕೊಳ್ಳುತ್ತದೆ ಅಂತ ಹೇಳಿ ನ್ಯಾಯಪರವಾದಂತಹ ಹೇಳಿಕೆಗಳನ್ನು ನಮ್ಮ ಮಾಧ್ಯಮಕ್ಕೆ ನೀಡಿದ್ದಾರೆ. ನಮ್ಮ ಅಚ್ಚುಮೆಚ್ಚಿನ ಪರಿಸರ ಪ್ರೇಮಿ ಅಂತ ಹೇಳ್ತೀವಿ, ದೇಶ ಪ್ರೇಮಿ ಅಂತೀವಿ, ಕನ್ನಡ ಪ್ರೇಮಿ ಹೇಳ್ತೀವಿ, ಸಜ್ಜನರು, ಸಹೃದಯರು ರಮೇಶ್ ಕೆ ಎನ್ ಅವರಿಗೆ ಮತ್ತೊಮ್ಮೆ ನಮ್ಮ ಸಮುದಾಯ ವಾಹಿನಿಯ ಸಮಸ್ತ ತಂಡದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಸಜ್ಜನರ ವಿಚಾರಗಳನ್ನು ತಮ್ಮ ಮುಂದೆ ತರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್. ಧನ್ಯವಾದ.